ಮಹಾಸ್ವಾಮಿ, ಮಹಾಸ್ವಾಮಿ,
ಮಂತ್ರಿಗಳೇ, ಏಕೆ ಹೀಗೆ ಓಡಿ ಬರುತ್ತಿರುವಿರಿ? ಆ ಅಪಹರಣಕಾರರ ಬಗ್ಗೆ ಏನಾದರೂ ತಿಳಿಯಿತೆ?
ಮತ್ತೆ ಯಾರನ್ನಾದರೂ ಅಪಹರಿಸಿದ್ದಾರೆಯೇ ಚಿತ್ರಸೇನ?
ಮಹಾಸ್ವಾಮಿ, ಕಾಡಿನಲ್ಲಿ ಪಕ್ಕದ ರಾಜ್ಯದ ಸರಹದ್ದಿನಲ್ಲಿ ರುಂಡವನ್ನು ಕಳೆದುಕೊಂಡ ಒಂದಷ್ಟು ಜನರ ಶವಗಳು ಬಿದ್ದಿವೆ. ಈಗ ಸ್ವಲ್ಪ ಸಮಯದ ಮೊದಲು ಇಬ್ಬರು ವ್ಯಕ್ತಿಗಳನ್ನು ನಮ್ಮ ಸೈನಿಕರು ಬಂಧಿಸಿದ್ದಾರೆ.
ಬೇಷ್
ಅಲ್ಲಿ ತಲೆ ಕಡಿದು ಬಿದ್ದವರು ಈಗ ಬಂಧಿತರಾಗಿರುವವರು ಆ ಅಪಹರಣಕಾರರ ತಂಡದವರು.
ಏನು, ಅವರನ್ನು ಹತ್ಯೆ ಮಾಡಲಾಯಿತೆ? ಹೇಗೆ ಸಿಕ್ಕರು? ಅವರ ಜೊತೆಗೆ ಅಪಹರಣವಾದ ಹೆಣ್ಣು ಮಕ್ಕಳಿದ್ದರೆ?
ಬೇಷ್ ಚಿತ್ರಸೇನ, ನಮ್ಮ ಸೈನಿಕರು ಇಷ್ಟು ಬೇಗ ಮಾಹಿತಿಯನ್ನು ಕಲೆ ಹಾಕಿ ಆಕ್ರಮಣ ಮಾಡಿದರೆ ಇಂಥ ಫಲಿತಾಂಶವನ್ನೇ ನಾವು ನಿರೀಕ್ಷಣೆ ಮಾಡಿದ್ದು.
ಆಕ್ರಮಣ ಮಾಡಿ ಹತ್ಯೆ ಮಾಡಿದ್ದು ನಮ್ಮ ಸೈನಿಕರಲ್ಲ ಮಹಾಸ್ವಾಮಿ, ರಾಜಕುಮಾರಿ ಚಾಮುಂಡಿ.
ನಮ್ಮ ಚಾಮುಂಡಿಯೇ?
ರಾಜಕುಮಾರಿಯೊಬ್ಬರೇ ಕತ್ತಲ ರಾತ್ರಿಯಲ್ಲಿ ಅವರ ಮೇಲೆ ಆಕ್ರಮಣ ಮಾಡಿ ಅಪಹರಣವಾದ ಹೆಣ್ಣು ಮಕ್ಕಳನ್ನು ರಕ್ಷಿಸಿದ್ದಾರೆ. ಅವರಲ್ಲೇ ಇಬ್ಬರನ್ನು ಬಂಧಿಸಿದ್ದಾರೆ. ಈಗ ಆ ಹೆಣ್ಣು ಮಕ್ಕಳನ್ನು ಊರಿಗೆ ತಲುಪಿಸಲು ಹೋಗಿದ್ದಾರೆ.
<laughs> ಸಂತೋಷದ ವಿಚಾರ. ಚಾಮುಂಡಿ ನಮ್ಮ ಮಗಳು ಎಂಬುದು ಹೆಮ್ಮೆಯ ಸಂಗತಿ. ಆ ಜಾಲ ಸಂಪೂರ್ಣವಾಗಿ ನಾಶವಾಗಿ ಬಿಡಬೇಕು. ಚಿತ್ರಸೇನ, ಬಂಧಿಸಿದವರನ್ನು ವಿಚಾರಣೆಗೆ ಒಳಪಡಿಸಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು.
ಸರಿ ಮಹಾರಾಜ.
ಚಾಮುಂಡಿ ನನ್ನ ಮಗಳು. <laughs>
ಸ್ವಾಮಿ, ಇಷ್ಟು ಭೀಕರವಾದ ಘಟನೆ ನಡೆದಿದೆ, ನೀವು ನಗುತ್ತಿದ್ದೀರಲ್ಲ.
ಭೀಕರವೇ? ಏನು ಹೇಳುತ್ತಿರುವೆ ಚಂದ್ರ?
ಮಹಾಸ್ವಾಮಿ, ನಾನು ಅವರಿಗೆ ಸಿಕ್ಕ ಶಿಕ್ಷೆ ತಪ್ಪೆನ್ನುತ್ತಿಲ್ಲ. ಆದರೆ ನಿಮ್ಮ ಮಗಳು ಮಾಡಿದ್ದು ತಪ್ಪು. ಯಾರಿಗೂ ಹೇಳದೆ ಒಬ್ಬಳೇ ಹೋಗಿದ್ದು ತಪ್ಪು. ಅಂತಹ ಅಪಾಯಕಾರಿ ವ್ಯಕ್ತಿಗಳನ್ನು ಒಬ್ಬಳೇ ಎದುರಿಸಿದ್ದು ತಪ್ಪು. ಹೊಡೆದಾಟದಲ್ಲಿ ಇವಳಿಗೇನಾದರೂ ಆಗಿದ್ದರೆ ಎಲ್ಲವನ್ನು ಇವಳ ಬೆನ್ನಿಗೆ ಏಕೆ ಹೊರಿಸಿಕೊಳ್ಳುತ್ತಾಳೆ?
<laughs> ಚಂದ್ರ ಚಂದ್ರ, ಚಾಮುಂಡಿಗೆ ಏನಾಗುತ್ತದೆ? ಚಾಮುಂಡಿಯನ್ನು ಎದುರಿಸುವ ಯಾವ ಶಕ್ತಿಯು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಬ್ರಹ್ಮಾಂಡದ ಎಲ್ಲ ಶಕ್ತಿಯೂ ಆಕೆಯ ಒಳಗಿದೆ. ಯಾರೇ ಎಷ್ಟೇ ಪ್ರಯತ್ನ ಪಟ್ಟರೂ ಚಾಮುಂಡಿಯ ಕೂದಲು ಕೊಂಕುವುದಿಲ್ಲ.
ಸ್ವಾಮಿ, ಇದನ್ನು ಯಾವ ದೇವರು ನಿಮ್ಮ ಬಳಿಗೆ ಬಂದು ಹೇಳಿಲ್ಲ. ಸ್ವತಃ ನಿಮ್ಮ ಮಗಳಿಗೆ ಅದರ ಅರಿವಿಲ್ಲ. ಇಷ್ಟು ವಿಶ್ವಾಸ ನನಗಿಲ್ಲ ಸ್ವಾಮಿ. ಶಕ್ತಿ ಇದೆ ಎಂದು ಬಂಡೆ ಕಲ್ಲಿಗೆ ತಲೆ ಚಚ್ಚಿಕೊಳ್ಳುವುದು ಮೂರ್ಖತನ. ನೋಡಿ, ನನಗೆ ಯಾವ ಕಾರಣವೂ ಬೇಕಿಲ್ಲ. ಅವಳು ಮಾಡಿದ್ದು ಒಳ್ಳೆಯ ಕೆಲಸವೇ, ಶ್ರೇಷ್ಠ ಕೆಲಸವೇ, ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಅವಳು ಮಾಡಿದ ರೀತಿಯನ್ನು ನಾನು ಒಪ್ಪುವುದಿಲ್ಲ. ಮೊದಲು ನೀವು ಅಕ್ಕ ತಂಗಿಯರಿಬ್ಬರಿಗೂ ಸರಿಯಾದ ವರವನ್ನು ನೋಡಿ ಮದುವೆ ಮಾಡೋಣ. ಆಗಲಾದರೂ ಈ ಹುಚ್ಚಾಟಕ್ಕೆ ಕಡಿವಾಣ ಬೀಳುತ್ತದೆ, ನನಗೂ ನೆಮ್ಮದಿ.
ಹಾಗಲ್ಲ ಪ್ರಭಾ.
ಇಲ್ಲ ಮಹಾಸ್ವಾಮಿ, ಇದು ನನ್ನ ಅಂತಿಮ ತೀರ್ಮಾನ. ಇದಕ್ಕೆ ನೀವು ಮಕ್ಕಳು ಒಪ್ಪಿಕೊಳ್ಳಲೇಬೇಕು.
ಎಲ್ಲ ದೈವಿ ಚಿತ್ತ.